ಜನ ಸೇರಿವತ್ತ ನಮ್ ಕಂಕಣವಾಡಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆ ತಾಯಿಯ ಜಾತ್ರಾ ಮಹೋತ್ಸವಕ್ಕೆ ಬಂದಿರುವಂತ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮ್ಮ ಕಲಾ ತಂಡದಿಂದ ಮಸ್ತಾರ ಸ್ವಲ್ಪ ಕೈ ಕೆಲಸ ಕಮ್ಮಿ ಕೊಡ ನಾ ಹಾ ದಯವಿಟ್ಟು ನೋಡ್ರಿ ಅಣ್ಣ ಕಲಾವಿದ್ರು ಬಾಳ್ ಬಂದ ಇದೀವಿ ವೇದಿಕೆ ಮೇಲೆ ಏನಾರು ಹಾಕಿರ್ತಾವ ಇಲ್ಲಿ ಯಾರು ದೊಡ್ಡ ಶಾನಿಯಾರಲ್ಲ ನಾವು ಕಲ್ತು ಬಂದಿಲ್ಲ ಯಾರು ಕಲ್ತಿಲ್ಲ ಇಲ್ಲ ನಾವು ಈಗ ಬಂದಿವಿ ಹಂಪಿಗಾಲಿಟ್ಟ ಈಗ ಬಂದಿವಿ ನಮಕಿನ್ನೊಂದ್ ದೊಡ್ಡ ದೊಡ್ಡ ಕಲಾವಿದರು ಎಲ್ಲ ಟಿಬಸ್ನಾರ ಈ ಫೀಡಿನ ಮುದುಕರಾದ್ರಿ ರಂಗಭೂಮಿ ಕಲಾವಿದರು ಅವ್ರ ಕೈ ಕೆಳಗ ಬಂದಂತ ನಾವ್ ಏನ ಸಣ್ಣ ಕೂಸ ನಾವ್ ಇನ್ನು ಅವ್ರ ಅವ್ರ ವಿದ್ಯೆಗೆ ನಾವ್ ಎದ್ಕೋ ಹತ್ತಂಗಿಲ್ರಿ ದಯವಿಟ್ಟು ಹಿರಿಯ ಕಲಾವಿದ್ರ ಯಾರು ಮಾತಾಡುವಾಗ ಸ್ವಲ್ಪ ಹಿಂದ ಮುಂದೆ ನೋಡಿ ಮಾತಾಡ್ರಿ ಯಾರು ತಡ್ಕೊಳ್ಳೋ ಶಕ್ತಿ ಇರುದಿಲ್ಲ ಯಾಕಂದ್ರ ಎಲ್ಲಾರು ಬಿಸಿ ರಕ್ತನ ಇರ್ತಾವ್ ಎಲ್ಲರೂ ಅವ್ರ ಅವ್ರ ತಾಯಿ ಹಾಲು ಕುಡ್ದ ಬಂದಿರ್ತಾರ ಯಾರು ಕಳ್ಳಿ ಹಾಲು ಕುಡ್ದಿರಲ್ಲ ಆ ಅದಕ್ಕ ದಯವಿಟ್ಟು ಏನಾರ ಹಾಕಿರ್ತಾವೆ ನೀವು ಸಹ ನೀವು ನೀವು ಕೊರಿ ಅವರು ಒಂದ್ ಮಾತಿ ತಪ್ಪಿ ಅಂದಿರ್ತಾರೆ ನಾವು ದೊಡ್ಡವಾದ ಇನ್ನೊಂದು ನಾಲ್ಕು ವರ್ಷಕ್ಕೆ ಲಗ್ನಕ್ಕೆ ಹಿಂಗ್ಯಾಕೆ ಇಲ್ಲ ಅದು ಈಗ ಬ್ಲಡ್ ಕುದಿತಿರುತ್ತಾನ ನಾಳೆ ಲಗ್ನ ಆದ್ರೆ ಬೇಕಾದ ಸೇ ಹೋಲ್ ಬಿಡೋ ಮರತ್ತ ಹಂಗಾದ ಒಮ್ಮೆ ಲಗ್ನ ಹಾಕಿ ಗೊತ್ತಿ ಹಣ ಹಣ ಹಿಂದ ಬ್ರ್ಯಾಂಡ್ರ ಯಾವ್ದು ಹಣ ಪಟ್ಟ ಡೌನ್ ಆಗೋಲ್ಲ ನಾನು ಬಂದನ್ಸುತ್ತು ನೋಡಿನಿ ಏ ಲಕ್ಷ್ಮಿ ಬಾಯ್ ನೀ ಕೈ ಕೆಲಸ ಕೊಡೋ ಸಮಯ ನೋಡಿ ಹೇಳಿ ನೀವು ಅಣ್ಣ ಬಾಳ ಸ್ವರ್ಗೆ ಯಾರು ಅಣ್ಣ ಅಣ್ಣ ಸ್ವರ್ಗನ ಬಾಳ ಹಾಂ ಅವ್ಗನು ಇಲ್ಲಿ ಯಾರಿಗನಕ್ಕೆ ಹೋಗ್ಬೇನಿ ಈ ಕಡೆ ಕೂತಾನ ಬಾಣ ತಂಬರಿ ಅಣ್ಣ ತಮ್ಮ ಅಂದರು ಈ ಕಡೆ ಕೂತಾರೆ ನಮ್ಮ ತಮ್ಮ ಆಯ್ ಸಮಾಧಾನ ಸಮಾಧಾನ ಬಾಂಧವರು ಕಾಕ ನಿನಗೆ ಕೊಡ್ತೀನಿ ಅಪ್ಪ ನಿನಗೆ ಕೊಡ್ತೀನಿ

ಉಮೇಶ್ ಹಾ ಏ ಉಮೇಶ್ ವಂಟಾಕ್ ಸತ್ತು ಅವ್ರು ತಗಿಲ್ಲ ನನ್ನ ಉಮೇಶ್ ಮಾವ ಏನು ಕಾಕ ಗುಲಾಬಿ ನೀ ಬರೋಕಿನ ಮೊದಲ ಗುಲಾಬಿ ಅನ್ನೋದು ಮೇಂಟೈನ್ ಮಾಡ್ದಿದ್ದ ನಮ್ಮ ಉಮೇಶ್ ಕಾಕ ಹತ್ತಾದ್ರೂ ತಡಿ ಒಟ್ಟು ಶಕ್ತಿ ಐತೆ ಅವಂಗ ನೋಡಲ್ಲ ಹತ್ತ ಹಿಂಗ್ ಮಾಡ್ತಾನ ನೀನು ಮನೆಗೆ ಹೋಗಿ ಎಂಟು ದಿನ ಆತ ನಾಲ್ಕು ದಿನ ಆತನ ಅದಕ್ಕೆ ನೀನು ಬರ್ಗಟ್ಟ ಕೂತಿ ಗುಲಾಬಿ ಮಾವ ಗುಲಾಬಿ ಹೂ ತಂದಿಯಾ ಇಲ್ಲ ತಂದಿಲ್ಲ ಇಟ್ ಇಸ್ ನಾಟ್ ಇಲ್ಲ ನೋಡುವ ನಮ್ದು ರೂಲ್ಸ್ ಐತಿಲ್ಲ ರಾಯಬಾಗ್ ತಾಲೂಕ್ ಬಂದಿದ್ದು ಏನದು ಗುಲಾಬಿ ಕೊಡೋದು ಪುಸ್ತಕ ಕೊಡೋದು ಚೈನಾ ಕೊಡೋದು ಜುಮಕಿ ಕೊಡೋದು ಪ್ರಪೋಸ್ ಮಾಡೋದು ಅಲ್ಲಿ ಭೇಟಿ ಆಗೋದು ಇಲ್ಲಿ ಭೇಟಿ ಆಗೋದು ಏನೋ ಇಲ್ಲ ಇಲ್ಲಿ ಓ ಹಲೋ ಎಕ್ಸ್‌ಕ್ಯೂಸ್ ಮೀ ಇನ್ನು ನಾ ಇನ್ನು ಹೇಳಲ್ಲ ಅಲ್ಲಿ ಆ ಮಂದಿ ನಮ್ಮೆ ಗೊತ್ತಾಗಿದದು ಲವ್ गिव ಅಲ್ಲಿ ಬಿಟ್ಟಿ ಇಲ್ಲಿ ಬಿಟ್ಟಿ ಏನು ಕೊಡ್ಸೋದು ಗಿಡ್ಸೋದಿಲ್ಲ ಇಲ್ಲ ಡೈರೆಕ್ಟ್ ಏ ಇನ್ನು ಆ ಸಣ್ಣ ಸಣ್ಣವಾದ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವಾ ಮತ್ತೇನವ

ఆహా ఇవత్ కంక నోడ అక్క మంది ముందో ఖుశీ త్యాగ బాల్ ముందు భయ బయర్ అయ్యి బస్ తుమ్ హణ్మక్ బస్ ఓడ్స్ గణమగద నెనపి

ಇನ್ನ ಮೊದಲ ಕಾಕ ಉಮೇಶ್ ಕಾಕ ಈಗ ಈಗ ಪಾಳ್ಯಾಕ ಗುಲಾಬಿ ಗುಲಾಬಿ ಮಾವ ಆಮೇಲೆ ಮಾಡ್ಬೇಕು ನೀ ಕೂತಾನುಲಾಬಿ ಮಾಪೋಸ್ ಇಲ್ಲ ಡೈರೆಕ್ಟ್ ಅಣ್ಣ ಒಂದ್ ಕೊಡ್ರಿ ಕೈ ಕಟ್ಟಿ ಕಟ್ಟಿಬಿಡ್ತೀನಿ

ಮತ್ತೆ ಮತ್ತೆಲ್ಲಿರ್ಬೇಕಾಗಿ ಯಾವ್ದ್ರ ಕಾಡಿನಗ ಜಂಗಲ್ನಾಗ ಎಲ್ಲರ ಇರ್ಬೇಕಪ್ಪ ನೀವು ಎಲ್ಲದ ನೋಡಿ ಎಲ್ಲಿದ್ರು ಹುಲಿ ಹುಲಿಗಳು ಇವು ಕಾಡಿನಗರ್ ಬಿಡು ನಾಡಿನ ಬಿಡ ಎಲ್ಲ ಮ್ಯಾಗ ನೋಡು ಕೆಳಗರ್ ನೋಡು ಎಲ್ಲೆಲ್ಲಿ ನಾವೇ ಎಲ್ಲೆಲ್ಲಿ ನಾವೇ ಮನೆಯ ಮನ್ಯಾಗ ಬಂದ್ರು ನಾವ ಅಯ್ಯ ಅದು ಈಗಿಲ್ಲ ನೀವು ಹಾದ್ರ ಮತ್ತೊಂದ್ ತರಕ ರೆಡಿನ ಮೀಟರ್ ಬೇಕು ಮೀಟರ್ ಮೀಟರ್ ಧೈರ್ಯ ಹೋದ್ರೆ ಯಾರ್ ಎಕ್ರೆ ಕಬ್ಬಿನ ಹೋಲಿ ಹತ್ತಿ ಅಲ್ಲ ಮಾವನಾಗೆ ಬೇಡ ನೀ ಕಾಕಂದ್ ಎಟ್ ಎಕರೆ ಐತಿ ಹೇಳ ಎಟ್ ಎಕರೆ ಮಾವ ನಿಂದು ಹತ್ತು ಹತ್ತಕರೆ ಬರೀ ಕಬ್ಬ ಐತಿ ಕಬ್ಬನ ಹಚ್ಚಿನಿ ಗುಲಾಬಿ ಮಾವ ಗುಲಾಬಿ ಹಚ್ಚನ್ ಯಾರ ಎಕರೆ ಗುಲಾಬಿ ಹಚ್ಚಿ ಹಾ ಹೋಗಿ ಒಂದೊಂದು ಕೊಡ್ತಾನ ಗುಲಾಬಿ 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 ನಾನು ಅನ್ನ ಅಂದ್ರೆ ಆಮೇಲೆ ಬರಾಕ್ ತಗೊಂಡ್ ತಂದು ಕೊಡೋಣ ಇಲ್ಲ ನೀನ ಅಲ್ಲೇ ತೋಟಕ್ಕೆ ಹೋಗ ಕಾಕ ಒಂದು ಬುಟ್ಟೆಗ ಗುಲಾಬಿ ಹೂವು ಒಂದು ಕಬ್ಬು ಕಬ್ಬು ಮೊದಲ ಅನ್ನ ಕೊಡು ಒಂದು ಸಲಾ ಬಾಳೆಕಾಯ ಬಾಳೆ ತೋಟನೂ ಐತೆ ಅಲ್ಲಿ ಕರ್ಕೊಂಡು ಹೋಗಪ್ಪ ಬಾಳೆ ಗಿಡ ಐತಿ ಇಲ್ಲಿಂದ ರೀ ಇಲ್ಲ ಅಲ್ಲಿ ಯಾರಿಗೆ ನೀ ಕಾಣುವಲ್ಲಿ ಅತ್ತ ಹಾಂ ಒಂದ್ಸಲ ಜೀವನಿಗೆ ಚಪ್ಪರ ಹೊಡಿಬೇಕು ನಮ್ಮ ಮಾಡಕ್ಕನ್ರಿ ಹಣ ಯಾರು ಹೊಡಿಬೇಡಬೇಕು ಯಾಕ ಅಣ್ಣ ತಮ್ಮ ಅಂದ್ರಿ ಕಿವಿನ ಎಲ್ಲರೂ ಅಣ್ಣನ ಕುಂತ ಹೋದ್ರೆ ನಾವೇನು ಮಠಕ್ಕೆ ಹೋಗದ ವಿಚಾರ ತಿನ್ನ ದಿನ ಅಂತ ಹೋದ ಹಾಳಿ ಬಂದ ಇಲ್ಲ ಹಾಲ ನಾಲ್ಕು ದಿನ ಅಂತ ಬೆಳತನ ಇದನ್ನ ಒಂದು ಹಚ್ಬಿಡೋ ಉಮೇಶ್ ಬಿಡ್ತೀನಿ ಈಗ ಮುಂದ ಹಿಂದಿಂದ ಬಂದೆ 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 ಬೆಳತನ ಥ್ಯಾಂಕ್ ಯು ಈಗ ನಮ್ಮ ತಂಡದ ಗಾಯಕರು ನಾಯಕರಾಗಿರುವಂತಹ ನಮ್ಮ ಪಿ ಕೆ ಬಾಸರವರ ಕಂಡು ಮತ್ತೊಂದು ಸುಖ ಸಾಧಕತೆ ತೆಗೆದುಕೊಂಡು ಬರೋಣ ಇದು ನಿಮ್ಮ ಪ್ರೀತಿಯ ಗಂಗಂಬಾವಿ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕೃಷ್ಣ ಮೆಲೋಡಿಸ್ ಆರ್ಕೆಸ್ಟ್ರಾ ಕೋಲೂರು ಇವರ ತಂಡದಿಂದ ಅದ್ದೂರಿಯಾದ ಸ್ವಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಮತ್ತೊಂದು ಸುಗಸಾದ ಗೀತೆ ಪಿ ಕೆ ಬಾಸರವರ ಕಂಡುಸಿರೆಯಲ್ಲಿ ಚಪ್ಪಳೆ ಹೊಡೆದು ಹೊಡೆದಿರಲ್ಲ ಹೊಡಿಲಿಲ್ಲ ಅಂದ್ರೆ ಯಾರು ಹೊಡೆಗಿಲ್ಲ ನೋಡು ನಿಮ್ಮ ನಿಮ್ಮ ಲವರ್ ಮೇಲೆ ಆಣಿ ಅಣ್ಣ ಒಟ್ಟ ಹೊಡಿಬೇಡ್ರಿ ಅವ್ರ ಸತ್ರು ಚಿಂತಿಲ್ಲ ಅಪ್ಪ ಅವ್ರಿದ್ದೆ ನಮ್ಮ ಅಲ್ಲ ಅವ್ರಿದ್ದೆ ನಮಗ್ ಸುಖ ಆಗಿಲ್ಲ ಯಾಕ ಬರೇ ಎಲ್ಲಾ ಕಡೆ ತೌಡು ತಗೋಸೋದಾಗೈತ್ ನಾವು ಇಷ್ಟೆಲ್ಲ ಸಾಧನೆ ಮಾಡಿದ ಯಾರು ನಮ್ಮ ನಮ್ಮಿಂದ ಗೊತ್ತಿತಿ ಏನೇ ಸಾಧನೆ ಮಾಡಿ ಹಿಂದ ಯಾರು ಇರ್ತಾರ ನಮ್ಮಂತ ಹುಡುಗರು ಇರ್ತಾರ ಗೊತ್ತಿತಿ ಕೇಳ್ದ ರೊಕ್ಕ ಕೊಡ್ತೀವಿ ನಿಮಗ್ ಕೆಟ್ಟ ಕೆಟ್ಟ ಚಟಗಳು ಬಿಡಿಸ್ತೀವಿ ಅದನ್ನ ಬಿಡಿಸಿಲ್ಲ ಅದನ್ನ ಮಾಡಕ್ ಹೆಚ್ಚಾಗೈತಿ ಈಗ ನೀವು ಅಣ್ಣ ದಯವಿಟ್ಟು ಗಿಡದ ಕೂತಾರ ಹುಷಾರಪ್ಪ ನಿನ್ನ ನೋಡಕ್ಕೆ ಬಂದಿಲ್ಲ ಅಣ್ಣ ಏಯ್ ನೋಡಕ್ ಎಂಟು ದಿನ ಆತ್ ನೀನ್ ಪೋಟೋ ಮನೆಯಾಗೆ ಇಟ್ಟ ಬರೋದ್ ನೀನು ಸಮಾಧಾನ ಬಂದನ ಯಾರು ಬೇಕಾಗಿಲ್ಲ ಕಾಕ ಈಗ ಯಾರು ಇರ್ಲಿಲ್ಲ ಅಂದ್ರ ಕಾಕ ಏನಂತಂಗ ಗೊತ್ತಾನ ಮಂದಿ ಕಮಿಟಿ ಬಾಳ್ ಬಾ ಇಲ್ಲ ಅಂದ್ರೆ ನಿನ್ ಹೇಳ್ತೀನಿ ಸುದ್ದಿ ಆತನ